ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಕಿಕ್ಕೇರಿ ಗ್ರಾಮದ ತಿಮ್ಮೇಗೌಡ ಅವರು ನಮ್ಮ powered by Honda M G K slash mower ಖರೀದಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದು ಕರ್ನಾಟಕದಲ್ಲಿ ನಾವೀಗ ಕೊಟ್ಟಿರೋದು ನಾಲ್ಕನೇ ಗಾಡಿ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು ಅನ್ನೋ ನಮ್ಮ ಪ್ರಯತ್ನ ಯಶಸ್ವಿಯಾಗಿದೆ. ಅಂದರೆ ಹೊಂಡಾ ಇಂಜಿನ್ ಹಾಕಿರ್ತೇವೆ. ಆರು ಪಾಯಿಂಟ್ ಐದು H P Honda engine with reduction gear box ಇರೋ ಇಂಜಿನ್ ಇದು. ಇದರಲ್ಲಿ ಬ್ಲೇಡ್ಗಳಿಂದ ಮನೇಲಿ ಫ್ಯಾನ್ ತಿರುಗೋ ಥರ ಮಾಡಿರ್ತೇವೆ. ಅಡಿಕೆ ಗರಿ ಕಟ್ಟಾಗುತ್ತೆ, ಆರಿಸ್ದಂಗೆ ಹೊಡಿಬೋದು. ನೋಡಿ, ಈಗ ಹೊಡಿತಾ ಇದೆ. ಎರಡೂವರೆ ಅಡಿ ಅಗಲ ಕಟಿಂಗ್ ಹೋಗುತ್ತೆ, ಎರಡೂವರೆ ಅಡಿ ಅಗಲ ಕಟ್ಟಾಗುತ್ತೆ ಕಳೆ. ಒಂದು ಎಕರೆಗೆ ನಾನ್ನೂರು ರೂಪಾಯಿನಲ್ಲಿ ಕಳೆ ಹೊಡಿಬೋದು. ಒಂದು ಎಕರೆಯನ್ನು ಸುಲಭವಾಗಿ ಕಳೆ ಹೊಡಿಬೋದು ಮತ್ತು ಜೀರೋ ಕಲ್ಟಿವೇಷನ್ ಮಾಡ್ಬೋದು. ಈಗ ಅಡಿಕೆ ತೋಟಗಳಲ್ಲಿ ಜೀರೋ ಕಲ್ಟಿವೇಷನ್ ಮಾಡಿದಾಗ ಇಳುವರಿ ಹೆಚ್ಚಾಗ್ತದೆ, ಭೂಮಿ ಮೃದುವಾಗಿರ್ತದೆ, ಎರೆಹುಳುಗಳು ಹೆಚ್ಚಾಗ್ತವೆ, ಮೈಕ್ರೋ ಆರ್ಗನ್ಸ್ ಹೆಚ್ಚಾಗ್ತವೆ. ಭೂಮಿಯನ್ನು ನಾವು ಪದೇ ಪದೇ ಉಳುಮೆ ಮಾಡಿದಾಗ ಎರೆಹುಳುಗಳು ನಾಶವಾಗ್ತವೆ, ಮೈಕ್ರೋ ಆರ್ಗನ್ಸ್ ನಾಶವಾಗ್ತವೆ. ಭೂಮಿ ಪದೇ ಪದೇ ಉಳುಮೆ ಮಾಡಿದಾಗ ಕಲ್ಲದಂಗೆ ಆಗ್ತದೆ ನೆಲ, ಟ್ಯಾಕ್ಟ್ರಿ ತುಳಿದು ತುಳಿದು. ಈ ರೀತಿ ಸುಲಭ ಯಂತ್ರಗಳನ್ನು ಬಳಸಿ ಕಳೆ ಕಳೆಯನ್ನು ಕಟ್ ಮಾಡಿ ಜೀರೋ ಕಲ್ಟಿವೇಷನ್ ಮಾಡಿದಾಗ ಭೂಮಿ ಮಿದುವಾಗ್ತದೆ, ಭೂಮಿಯಲ್ಲಿ ನೀರು ಹಿಡಿದುಕೊಳ್ಳೋ ಸಾಮರ್ಥ್ಯ ಹೆಚ್ಚಾಗ್ತದೆ. ಯಾವುದೇ ತೋಟಗಾರಿಕೆ ಬೆಳೆಗಳಲ್ಲಿ ನೀವು ಜೀರೋ ಕಲ್ಟಿವೇಷನ್ ಮಾಡಿ ನೋಡ್ಬೋದು. ನೀವು ಒಂದು ವರ್ಷ ಅಥವಾ ಎರಡು ವರ್ಷ ಜೀರೋ ಕಲ್ಟಿವೇಷನ್ ಮಾಡಿದರೆ ನಿಮಗೆ ಅದರ ಪ್ರತ್ಯಕ್ಷ ಅನುಭವ ಆಗ್ತದೆ. ಈ ರೀತಿ ಭೂಮಿ ಮೇಲೆಲ್ಲ ಸಮಾನಾಂತರವಾಗಿ ಹುಲ್ಲು ಕಟ್ ಮಾಡಿದ್ದು ಅಲ್ಲೇ ಬಿದ್ದಾಗ ಎರೆಹುಳು ಸಮೃದ್ಧ ಆಹಾರ ಆಗ್ತದೆ. ಯಾವಾಗ ಎರೆಹುಳಿಗೆ ಸಮೃದ್ಧವಾದ ಆಹಾರ ಸಿಗ್ತೋ ಅದರ ಸಂತಾನ ಹೆಚ್ಚಾಗ್ತದೆ. ನಾವೀಗ ನೂರ ನಲವತ್ತೆಂಟು ಕೋಟಿ ಆಗಿದ್ದೀವಲ್ಲ, ಆ ರೀತಿ ಎರೆಹುಳುಗಳು ಕೂಡ ನಮ್ಮ ಹೊಲದಲ್ಲಿ ನೂರಾರು ಕೋಟಿ ಆಗ್ತವೆ. ಒಂದು ಎರೆಹುಳು, ದೇಶಿ ಎರೆಹುಳು ಹದಿನೈದು ಅಡಿ ಆಳದವರೆಗೂ ಹೋಗುತ್ತೆ ಭೂಮಿಯಲ್ಲಿ. ಅದನ್ನು ನೀವು ಸುಭಾಷ್ ಪಾಳೇಕರ್ ಪುಸ್ತಕದಲ್ಲೂ ಕೂಡ ಕಾಣ್ಬೋದು, ಅದು ಪ್ರತ್ಯಕ್ಷವಾಗಿ ಕೂಡ ನೋಡ್ಬೋದು. ಆ ರೀತಿ ಎರೆಹುಳುಗಳ ಸಂಖ್ಯೆ ಹೆಚ್ಚಾದಾಗ ನಮ್ಮ ಭೂಮಿ ಮಿದುವಾಗಿ ಆ ಎರೆಹುಳುಗಳು ಹಿಕ್ಕೇನೆ ನಮಗೆ ಸಿಕ್ಕಾಪಟ್ಟೆ ಗೊಬ್ಬರ ಆಗುತ್ತೆ. ಬಟ್ ನಾವು ಎರೆಹುಳುಗಳಿಗೆ ಗೊಬ್ಬ ಆಹಾರ ಒದಗಿಸ್ಬೇಕು. ಆಹಾರ ಒದಗಿಸ್ಬೇಕಂದ್ರೆ ಉಳುಮೆ ಮಾಡಿದರೆ ಅದಕ್ಕೆ ಸರಿಯಾಗಿ ಆಹಾರ ಸಿಗೋದಿಲ್ಲ. ಈ ರೀತಿ ಜೀರೋ ಕಲ್ಟಿವೇಷನ್ ಮಾಡಿದಾಗ ಮಾತ್ರ ಅತಿ ಹೆಚ್ಚು ಆಹಾರ ಸಿಗ್ತದೆ. ನೋಡಿ, ಇದರಲ್ಲಿ ನಾಲ್ಕು ಬ್ಲೇಡ್ ಕೊಟ್ಟಿರ್ತೇವೆ. ಈ ಥರ ಗರಿ ಕಟ್ಟಾಗ್ತದೆ, ಸುಲಭವಾಗಿ ಗರಿ ಕಟ್ಟು ಆಗುತ್ತೆ. ಒಂದು ವರ್ಷ ವಾರಂಟಿ ಇರುತ್ತೆ. ಇದು ಒಂದು ಲಕ್ಷ ಮೂವತ್ತು ಸಾವಿರ ಆಗುತ್ತೆ, ಐದು ಪರ್ಸೆಂಟ್ ಜಿ ಎಸ್ ಟಿ ಸೇರಿ. ಮತ್ತು ಒಂದು ವರ್ಷ ವಾರಂಟಿ ಇರುತ್ತೆ, ಸ್ಪಾಟಿಗೆ ಸರ್ವಿಸ್ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ತಾವು ಬೆಂಗಳೂರು ಹಾಗೂ ನಮ್ಮ ದಾವಣಗೆರೆ ಆಫೀಸಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಜೀರೋ ಕಲ್ಟಿವೇಷನ್ ಮಾಡುವ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಚಿಕ್ಕ ರೈತರಿಗೆ ಚಿಕ್ಕ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು, ರೈಡಾನ್ ಮಿನಿ ಟ್ರ್ಯಾಕ್ಟರ್ಗಳು, gearless tractor, M G K solar insect trap, ಅಂದರೆ ಕೀಟನಾಶಕ ಹೊಡೆದಂಗೆ ನಾವು ಬೆಳೆ ಬೆಳಿಬೋದು ಅನ್ನೋದು. ಹೆಚ್ಚಿನ ಮಾಹಿತಿಗೆ ತಾವು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.